ಹಲೋ, ನಮಸ್ಕಾರ ಎಲ್ರಿಗೂ. ನಾನು Gayithri. Welcome to my channel Gayu's Glitz. ಈಗ ನಾನು ಉಟ್ಟಿರೋದು ನಮ್ಮ ಮಗ್ಗದ ಸೀರೆ. ನಿಮಗೆಲ್ಲ ಗೊತ್ತು, ನನಗೆ ಬಿಹಾರ್ ಕಡೆಯಿಂದ ಮಗ್ಗದ ಸೀರೆಗಳು ಕಳಿಸ್ತಾ ಇದ್ದಾರೆ. ಅದನ್ನ ನಾನು ನಿಮಗೆ ತಲುಪಿಸ್ತಾ ಇದ್ದೀನಿ ಅಂತ ನಿಮ್ಮೆಲ್ರಿಗೂ ಆಲ್ರೆಡಿ ಗೊತ್ತು. ಅದೇ ಮಗ್ಗದ ಸೀರೆನ ನಾನು ಒಂದು ಉಟ್ಟಿದ್ದೀನಿ. ಒಂದು ವಿಚಾರ ನಾನಿಲ್ಲಿ ಸ್ಪಷ್ಟವಾಗಿ ಹೇಳ್ಬೇಕೇನು ಗೊತ್ತಾ, ಹೋದ್ ಸರಿ ಯೆಲ್ಲೋ ಕಲರ್ ಸೀರೆ ಉಟ್ಕೊಂಡ ತಕ್ಷಣ ಎಲ್ಲರೂ ನನಗೆ ಯೆಲ್ಲೋ ಬೇಕು, ಯೆಲ್ಲೋ ಬೇಕು, ಯೆಲ್ಲೋ ಬೇಕು ಅಂತ ಒಂದು ಪ್ರತಿಯೊಬ್ರು ನಂಗೆ ಯೆಲ್ಲೋ saree ಬೇಕು, ಯೆಲ್ಲೋ saree ಬೇಕು ಅಂತ ಆರ್ಡರ್ ಹಾಕಿದ್ರ. ಸುಮಾರು ತರ್ಸಿದೀವಿ, ಇಲ್ಲ ಅಂತ ಹೇಳ್ತಾ ಇಲ್ಲ. ಬಟ್ ಏನಾಗತ್ತೆ ಗೊತ್ತಾ, ಉಟ್ಟಾಗೆ ಅದು ಹೇಗಿದೆ ಅಂತ ಗೊತ್ತಾಗೋದು. ನೀವಿಲ್ಲಿ ನೋಡ್ಬೋದು, ಇದು ಯಾವ ಮೈಸೂರು ಸಿಲ್ಕ್ ಸೀರೆಗೂ ಕಡಿಮೆ ಇಲ್ಲ, ಅಷ್ಟು ಬ್ಯೂಟಿಫುಲ್ ಆಗಿರೋ ಕಾಟನ್ ಸಿಲ್ಕ್ saree. ನೋಡಿ, ಹತ್ತಿರದಿಂದ ತೋರಿಸ್ತೀನಿ ನಾನು. ಚೆಕ್ಕರ್ಸ್ ಬಂದಿದೆ, ತುಂಬಾ ಚೆನ್ನಾಗಿದೆ. ಈ ವೈಟ್ ಚೆಕ್ಸ್ ಬಂದಿರೋದ್ರಿಂದ ನಾವು ವೈಟ್ ಅಥವಾ ಗ್ರೇ ಬ್ಲೌಸ್ನ ಮ್ಯಾಚ್ ಮಾಡ್ಕೋಬಹುದು. ಪಲ್ಲು ಈ ತರ ಇದೆ, ರನ್ನಿಂಗ್ ಅಲ್ಲಿ ಬ್ಲೌಸ್ ಇದೆ, ರನ್ನಿಂಗ್ ಅಲ್ಲೇ ಬ್ಲೌಸ್ ಇದೆ. ಸೊ ಈ ಬ್ಯೂಟಿಫುಲ್ saree ಪ್ರತಿಯೊಬ್ರು ಬಾರ್ಡರ್ ಇರೋದು, ಸರಿಗಿರೋದು, ಡಿಸೈನ್ಸ್ ಇರೋದು ಈ ತರ ನೋಡ್ತಾ ಇದ್ರು. ಈ ತರ ಸಿಂಪಲ್ sarees ಯಾರು ನೋಡ್ಲೇ ಇಲ್ವಲ್ಲ ಅಂತ ಅನ್ಸ್ತು. ಸ್ಕೂಲ್ ಟೀಚರ್ಸ್ಗೆ ಹಾಗೆ ಚಿಕ್ಕ ಚಿಕ್ಕ ಫಂಕ್ಷನ್ಗೆ ಹೋಗೋಕೆ ತುಂಬಾ ಚೆನ್ನಾಗಿದೆ, ಸಕ್ಕತ್ತಾಗಿದೆ. ನಾನು ಅನ್ಕೊಂಡೆ ನಾನೇ ಇಟ್ಕೊಂಬೋಣ ಅಂತ ಪಿಂಕ್ ಇಟ್ಕೊಂಡೆ. ಇದ್ರಲ್ಲಿ ಸುಮಾರು ಕಲರ್ಸ್ ಇದೆ, ತೋರಿಸ್ತೀನಿ. ಹಾಗೆ ದಯವಿಟ್ಟು ಸುಮಾರು ಜನಕ್ಕೆ ಆರ್ಡರ್ ಸಿಗ್ಲಿಲ್ಲ ಈ ಸಲ, ಬೇಜಾರಾಗಬೇಡಿ. ಈ ನೋಡಿ ಸ್ಕ್ರೀನ್ಶಾಟ್ ಕಳಿಸಿ, ಆ ನಂಬರ್ಗೆ ನಾನು ಡಿಸ್ಪ್ಲೇ ಮಾಡಿರ್ತೀನಿ, ಆ ನಂಬರ್ಗೆ ಕಳಿಸಿ, ನಾನು ನಿಮಗೆ ಸೀರೆ ತಲುಪಿಸೋ ವ್ಯವಸ್ಥೆ ಮಾಡ್ತೀನಿ. ಕೆಲವೊಂದ್ಸಲ ಏನಾಗುತ್ತೆ, ನೀವು ಇರೋದು ಸಾವಿರಾರು ಜನ, ನನ್ನ ಹತ್ರ ನೂರಾರು ಸೀರೆ ಇರುತ್ತೆ ಅಷ್ಟೇ, ಆವಾಗ ಹೆಚ್ಚು ಕಡಿಮೆ ಆಗ್ಬೋದು, ಕ್ಷಮಿಸ್ಬಿಡಿ ನನ್ನನ್ನು. ಸೊ ಇವತ್ತು ಕ್ಲೀನಾಗಿ ನೋಡ್ಕೊಳ್ಳಿ ಸೀರೆಗಳನ್ನ, ಸ್ಕ್ರೀನ್ಶಾಟ್ ತೆಗೆದು ಕಳಿಸಿ. ನೀವು ಆರ್ಡರ್ ಕೊಟ್ಟಂಥ ಸೀರೆಗಳು ಕೂಡ ಬಂದಿದೆ, ತೋರಿಸ್ತೀನಿ. ಮೊದಲಿಗೆ ಇದೇ ಚೆಕ್ಕರ್ ಸೀರೆ ನಾನು ತೋರಿಸುವಾಗ ಹಿಂಗೆ ತೋರಿಸ್ಬಿಡ್ತೀನಿ, ನಿಮಗೆ ಗೊತ್ತೇ ಆಗಲ್ಲ ಯಾವಾಗ್ಲೂ. ಅದಕ್ಕೆ ಈ ಸಲ ಪ್ರತಿ ಸೀರೆಯಲ್ಲೂ ಒಂದು ಸೀರೆನ ನಿಮಗೆ ಈ ತರ ಓಪನ್ ಮಾಡಿ ತೋರಿಸ್ತೀನಿ, ಅದರಲ್ಲಿ ಕಲರ್ಸ್ ಕೂಡ ತೋರಿಸ್ತೀನಿ. ಈಗ ನಾನು ಉಟ್ಟಿರೋ ಸೀರೆ ಏನ್ ಚೆಕ್ಸ್ ಬಂದಿದೆಯಲ್ಲ, ಅದೇ ಚೆಕ್ಸ್ ಅಲ್ಲಿ ಇದೊಂದು ಕಲರು, ಹಾಗೆ ಈ ರೆಡ್ ಅಂದ್ರೆ ಡಾರ್ಕ್ ರೆಡ್ ಕಲರ್ದಲ್ಲಿ ಮೂರಿದೆ. ಸೇಮ್ saree, ನಾನು ಏನ್ ಉಟ್ಟಿದ್ದೇನಲ್ಲ ಇದೇ ಸೀರೆ ಇದು. ಇದೇ ಪಿಂಕ್ ಅಲ್ಲಿ ಇನ್ನ ಮೂರ್ ಸೀರೆ ಇದೆ. ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ ಗೊತ್ತಾ, ಎಷ್ಟು ಲೈಟ್ ವೇಟ್ ಇದೆ. ಹಾಗೆ ನೀವು ಪ್ರತಿ ಸಲ ಇದನ್ನ ಅಯನ್ ಮಾಡಬೇಕು ಅಂತ ಏನೂ ಇಲ್ಲ. ನಿಜವಾಗ್ಲೂ ನಾನು ಈ ಸೀರೆನ ಆಲ್ರೆಡಿ ಸುಮಾರು ಸಲ ಉಟ್ಟಿರೋದ್ರಿಂದ ಹೇಳ್ತಾ ಇದ್ದೀನಿ, ಇದನ್ನ ಪ್ರತಿ ಸಲ ಅಯನ್ ಮಾಡೋ ಅವಶ್ಯಕತೆ ಇಲ್ಲ. ಹಾಗೆ last time double border saree ಅಂತ ತೋರಿಸ್ದೆ. ಅದರಲ್ಲಿ ಒಂದಷ್ಟು ಜನ ಮತ್ತೆ ಬೇಕು ಅಂತ ಹೇಳಿದ್ದಕ್ಕೆ ಒಂದ್ ಸ್ವಲ್ಪ ಸಾರಿ ಯಾರೆಲ್ಲ ಆರ್ಡರ್ ಹಾಕಿದ್ರು ಆ ಸೀರೆಗಳನ್ನ ತರಿಸಿದ್ದೀನಿ. ಇದನ್ನು ತೋರಿಸ್ಬಿಡ್ತೀನಿ ನಿಮಗೆ ಬಿಚ್ಚಿ. ಸೀರೆ ಈ ತರ ಇದೆ. ಇದು ಸೆರಗಿದು, ಓಕೆ, ಇದು ಸೆರಗು. ಒಳಗಡೆ ಸೀರೆ ನೋಡಿ, ಒಳ್ಳೆ ರೇಷ್ಮೆ ಸೀರೆ ತರ ಇದೆ. ಈ ತರ ಮೇಲೆ ಡಬಲ್ ಬಾರ್ಡರ್ ಬರುತ್ತೆ, ಪೂರ್ತಿ ಸೀರೆ ಚೆಕ್ಸ್ ಬರುತ್ತೆ, ಕೆಳಗಡೆ ಕೂಡ ಡಬಲ್ ಬಾರ್ಡರ್ ಮತ್ತೆ ಚೆಕ್ಸ್. ಒಂದ್ ಮೂರ್ನಾಲ್ಕು ಜನ ಆರ್ಡರ್ ಹಾಕಿದ್ರು, ಹಾಗಾಗಿ ಅವರಿಗೆ ಅಂತ ನಾನು ಬ್ಲೂ ಕಲರ್ನ 3 ಸೀರೆ ತರಿಸಿದ್ದೀನಿ. ಅಂದ್ರೆ ಒಂದೆರಡು ಎಕ್ಸ್ಟ್ರಾ ಇದೆ, ಬೇಕಾದ್ರೆ ಕೇಳಿ. ಹಾಗೆ ಮಂಗಳಗಿರಿ ಸಿಂಗಲ್ ಬಾರ್ಡರ್ ಸಾರಿ ನೋಡ್ಬೋದು. ಈ ಸಾರಿ ಒಳಗಡೆ ಹೆಂಗಿದೆ ಅಂತ ನೀವು ನೋಡ್ಲೇ ಇಲ್ಲ, ನಾನು ತೋರಿಸ್ಲೇ ಇಲ್ಲ. ಒಂದ್ ಸೀರೆ ತೋರಿಸ್ತೀನಿ ನಿಮ್ಗೆ. ಇದು ಅಗೇನ್ಸ್ಟ್ ಆರ್ಡರ್, ಓಕೆ. ಯಾರೆಲ್ಲ ನಾನು ಅನ್ಕೊಂಡೆ ಪ್ಲೇನ್ ಸೀರೆ ಅಂತ, ನಾನು ನಿಮ್ಗೆ ಹಾಗೆ ಹೇಳಿದ್ದು. ಇದು ಪ್ಲೇನ್ ಸೀರೆ ಇಲ್ಲ, ಫುಲ್ ಬಾಡಿ ಈ ತರ ಚೆಕ್ಸ್ ಅಂಡ್ ಬುಟ್ಟ ಬರುತ್ತೆ. ಕೆಳಗಡೆ ಬಾರ್ಡರ್ ನೋಡಿ, ಪ್ಲೇನ್ ಮತ್ತೆ ಈ ತರ ಬಾರ್ಡರ್ ಬಂದು ಮಧ್ಯದಲ್ಲಿ ಚೆಕ್ಸ್ ಬರುತ್ತೆ. ತುಂಬಾ ಚೆನ್ನಾಗಿದೆ. ಇದರಲ್ಲಿ ಒಂದಷ್ಟು ಕಲರ್ಸು ತರಿಸಿದೀನಿ. ಯಾರಿಗೆ ಯಾರು ಯಾವ್ದು ಆರ್ಡರ್ ಹಾಕಿದ್ರು ಅದರಲ್ಲಿ ಒಂದ್ ಎರಡೆರಡು ಎಕ್ಸ್ಟ್ರಾ ತರಿಸಿದೀನಿ ಅಷ್ಟೇ. ಪಿಂಕ್ ಸೇಮ್ ನಾನು ಉಟ್ಟಿದ್ದೀನ ಅದೇ ಕಲರ್ ಅಲ್ಲಿ ಮಂಗಳಗಿರಿ ಸೀರೆ, ಇದರಲ್ಲಿ 3 ಇದೆ. ಪಿಂಕ್ ಕಲರ್ ಸೇಮ್ ಸೀರೆ ಅದು ಮಂಗಳಗಿರಿ. ಮರೂನಲ್ಲಿ ಇನ್ನ ಒಂದು ಮೆಜೆಂಟಾ ಕಲರ್ ಇದೆ, ಅದರಲ್ಲೇ ಇದೆ ಮಂಗಳಗಿರಿ ಬಾರ್ಡರ್ ಸಾರಿಯಲ್ಲಿ ಮಜೆಂಟಾ ಕಲರ್. ಹಾಗೆ ಈ ಡಾರ್ಕ್ ರೆಡ್ ಕಲರ್ ಸುಮಾರು ಜನ ಕೇಳಿದ್ರು, ತರಿಸಿದ್ದೀನಿ. ಮತ್ತೆ ಇದರಲ್ಲಿ ಒಂದು ಮೂರ್ನಾಲ್ಕು ಪೀಸ್ ಇದೆ, ಸೇಮ್ ರೆಡ್ ಕಲರ್ ಮಂಗಳಗಿರಿ ಸೀರೆ. ಹಾಗೆ ಸ್ಮಾಲ್ ಚೆಕ್ಸ್ ಅಲ್ಲಿ ತುಂಬಾ ಬೇಡಿಕೆ ಇದ್ದಿದ್ದು ಈ ಕಲರ್ಗೆ. ಸುಮಾರು ಜನ ತಗೊಂಡ್ರು, ಇನ್ನ ಸುಮಾರು ಜನ ಆರ್ಡರ್ ಹಾಕಿದ್ರು. ಬಟ್ ಅವ್ರ ಹತ್ರನೂ ನೇಕಾರ ಹತ್ರನೂ ಇರ್ಲಿಲ್ಲ, ಅವ್ರು ನಂಗೆ ಒಂದೇ ಸೀರೆ ಕಳಿಸ್ಕೊಟ್ಟಿದ್ದಾರೆ. ನೋಡ್ಬೋದು, ಚೆಕ್ಸ್ ವಿತ್ ಬಾರ್ಡರ್. ಒಳಗಡೆ ಹೇಗಿದೆ ತೋರಿಸ್ತೀನಿ ನೋಡಿ. ಪೂರ್ತಿ ಸೀರೆ ಚೆಕ್ಸ್ ಬಂದು ಕೆಳಗಡೆ ಮಂಗಳಗಿರಿ ಬಾರ್ಡರ್ ಬಂದಿದೆ. ಇದರಲ್ಲಿ ಒಂದಷ್ಟು ಕಲರ್ಸ್ ಇದೆ, ತೋರಿಸ್ತೀನಿ. ಪಿಂಕ್ ಒಂದಷ್ಟು ಕಲರ್ಸ್ ಇದೆ. ನಾನು ಏನು ಉಟ್ಟಿದ್ದೀನಲ್ಲ ಇದೇ ಕಲರ್ ಪಿಂಕು, ಈ small checks. Okay, small checks ಈ ಹತ್ರದಲ್ಲಿ ತೋರಿಸ್ತೀನಲ್ಲ, ಇದನ್ನ ಸ್ಕ್ರೀನ್ ಶಾಟ್ ತೆಗೀರಿ. ಮೆಜೆಂಟಾ ಒಂದು. ಹಾಗೆ ಆ ಚೆಕ್ಸ್ ಅಲ್ಲಿ silver checks and gold checks mix ಬಂದಿದೆ ಒಂದು ಸೀರೆ ನೋಡಿ, ಸ್ವಲ್ಪ ಡಾರ್ಕ್ ಪಿಂಕ್. ಹಾಗೆ ದೊಡ್ಡ ಬಾರ್ಡರ್ ಸೀರೆ ಇದು, ಇದರಲ್ಲಿ ಒಂದಷ್ಟು ಕಲರ್ಸ್ ಇದೆ. ಆಲ್ಮೋಸ್ಟ್ ಈ ಕಲರ್ ಪಿಂಕ್ ಇಂದ ತುಂಬಾ ಜನ ಕೇಳಿದ್ರು. ಈಗ ನಾನು ಉಟ್ಟಿರೋ ಸೀರೆಯಲ್ಲಿ ಯಾರು ಕೇಳಲೇ ಇಲ್ಲ. ನನಗೆ ಆಶ್ಚರ್ಯ ಆಯ್ತು, ನನ್ನ ಫೇವ್ರೆಟ್ ಸೀರೆ ಯಾರು ಕೇಳಿಲ್ವಲ್ಲ ಅಂತ. ಇವಾಗ ನೋಡಿ ಹೇಗಿದೆ ಅಂತ. ಯಾವ ಪಾರ್ಟಿ ಫಂಕ್ಷನ್ಗೂ ಸೂಪರ್ ಅಪ್ಪ, ನನಗೆ ಬಹಳ ಇಷ್ಟ ಆಯ್ತು ಇದು ಸೀರೆ, ಕ್ವಾಲಿಟಿ ಬಹಳ ಚೆನ್ನಾಗಿದೆ.
ಈ ಸೀರೆ ಪೂರ್ತಿ ಪ್ಲೇನ್ ಬರುತ್ತೆ. ಪ್ಲೇನ್ ಬಂದು ಕೆಳಗಡೆ ದೊಡ್ಡ ಬಾರ್ಡರ್ ಬರುತ್ತೆ. ಇದರಲ್ಲಿ ಒಂದಷ್ಟು ಕಲರ್ಸ್ ಇದೆ, ತೋರಿಸ್ತೀನಿ. ಅಷ್ಟು ಪಿಂಕ್ ಇದೆ. ಹಾಗೆ ವಾರ್ಲಿ ನೋಡಿ ಪ್ರಿಂಟ್ ಅಲ್ಲಿ ಈ ವಾರ್ಲಿ ಪ್ರಿಂಟ್ ಇದೆ. ಇದರಲ್ಲಿ ಸಿಂಗಲ್ ಬಾರ್ಡರ್ ಕೂಡ ಒಂಥರ ನಮಗೆ ಗೊತ್ತೇ ಆಗಲ್ಲ ಆ ಥರ ಒಂದು ಬಾರ್ಡರ್ ಇದೆ ಇದರಲ್ಲಿ. ತೋರಿಸ್ತೀನಿ ನಿಮಗೆ. ಒಂದು ಸೀರೆನ ಪೂರ್ತಿಯಾಗಿ ಬಿಚ್ಚೆ ತೋರಿಸ್ಬಿಡ್ತೀನಿ ನಿಮಗೆ. ಸೀರೆ ಬ್ಯೂಟಿಫುಲ್. ಸೆರಗು ನೋಡಿದ ತಕ್ಷಣ ಇದು ಸೆರಗು ಆಯ್ತಾ, ಸೆರಗು ಹೀಗೆ ಇದೆ, ಸೀರೆ ಹೀಗೆ ಇದೆ ಅಂತ ಅನ್ಸ್ಬೋದು ನಿಮಗೆ, ಬಟ್ ತೋರಿಸ್ತೀನಿ ನೋಡಿ. ಇದು ಸೀರೆ ಎಷ್ಟು ಬ್ಯೂಟಿಫುಲ್ ಆಗಿದೆ ನೋಡಿ, ಕಾಂಬಿನೇಷನ್ ನೋಡಿ. ಈ ಸೆರಗಿಗೂ ಈ ಸೀರೆಗೂ ಎಷ್ಟು ಒಳ್ಳೆ ಕಾಂಬಿನೇಷನ್. ಹಾಗೆ ಸುಮಾರು ಜನ ನನಗೆ ಬ್ಲೌಸ್ ಕೇಳ್ತೀರಾ, ಬ್ಲೌಸು ಒಳಗಡೆ ಇರುತ್ತೆ, ಎಲ್ಲದಕ್ಕೂ ಬಂದಿರುತ್ತೆ ನೋಡಿ. ಈ ಥರ ಬ್ಲೌಸ್ ಬಂದಿದೆ, ಸ್ವಲ್ಪ ವರ್ಕ್ ಇದೆ, ಈ ಥರ ಚೆನ್ನಾಗಿದೆ. ಇದರಲ್ಲಿ ಒಂದಷ್ಟು ಕಲರ್ಸ್ ಇದೆ, ತೋರಿಸ್ತೀನಿ. ಗ್ರೇ ಕಲರ್ ಇನ್ನೊಂದು ಒಳ್ಳೆ ಬ್ಯೂಟಿಫುಲ್ ಕಲರ್ ಇದು. ಸೀರೆ ಈ ಥರ ಇದೆ, ಸೆರಗು ಈ ಥರ ಬರುತ್ತೆ. ಹಾಗೆ ಅದೇ ವಾರ್ಲಿ ಪ್ರಿಂಟಲ್ಲಿ ನೋಡಿ, ಇದೊಂದು ಯೆಲ್ಲೋ ಕಲರ್ ಇದೆ, ಫ್ಲೋರಸೆಂಟ್ ಗ್ರೀನ್ ಅಂತಾನೂ ಹೇಳ್ಬೋದು ಇದನ್ನ. ನೋಡಿ ಈ ತರ ಸೀರೆ, ಪಲ್ಲು ಈ ತರ. ಹಾಗೆ ಎಲ್ಲರ ಫೇವ್ರೆಟ್ ಟೊಮ್ಯಾಟೊ ರೆಡ್ ಕಲರ್, ಅಂದ್ರೆ ಇತ್ತ ಪಿಂಕ್, ಇತ್ಲಾಗೆ ಪಿಂಕು ಅಲ್ಲ, ಈ ಕಡೆ ರೆಡ್ಡು ಅಲ್ಲ, ಆ ತರ ಸೀರೆ ಇದು. Batik print, silk batik. Silk batik ಅಲ್ಲಿ ನಿಮ್ಗೆ ಫೇವ್ರೆಟ್ ಎಲ್ಲಾ ಕಲರ್ಸ್ ಬಂದಿದೆ ಈ ಸಲ. ಸೀರೆ ಪೂರ್ತಿ ಈ ತರ ಬರುತ್ತೆ, ಹಾಗೆ ಸೆರಗು ಈ ತರ ಬರುತ್ತೆ. ಕಲರ್ ನೋಡಿ ಎಷ್ಟು ಪ್ರಿಟಿಯಾಗಿದೆ ಅಂತ. ಅದೇ ಕಲರಲ್ಲಿ ಇಷ್ಟು ಸೀರೆಗಳಿದೆ, ಇನ್ನ ಸುಮಾರಿದೆ ಸೀರೆಗಳು. ನಿಮಗೆ ಬೇಕಾದಲ್ಲಿ ಸ್ಕ್ರೀನ್ಶಾಟ್ ಕಳಿಸಿ ಆರ್ಡರ್ ಪ್ಲೇಸ್ ಮಾಡಿ. ಸೇಮ್ ಕಲರ್ Sarees ನೋಡಿ, ಯಾಕಂದ್ರೆ ಲಾಸ್ಟ್ ಟೈಮ್ ತುಂಬಾ ಜನ ನಮ್ಗೆ ತರ್ಸ್ಕೊಡಿ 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 ಅನ್ನೋದಕ್ಕೆ ಮತ್ತೆ ತರ್ಸೋವಂಥ ಪರಿಸ್ಥಿತಿ ಬಂತು. ಹಾಗೆ ನಿಮ್ಮೆಲ್ಲರ favourite yellow colour silk saree, silk batik saree. ಇದು ತುಂಬಾ ಜನ ಕೇಳಿದ್ರಿ, ನಾನು ಉಟ್ಟಿದ ಸೀರೆನೂ ಕೇಳಿದ್ರಿ. ಸೊ ಎರಡನ್ನೂ ತರಿಸಿದ್ದೀನಿ. ಇದು ಇದರಲ್ಲಿ ಒಂಥರ ಮಸ್ಟರ್ಡ್ ಯೆಲ್ಲೋ ಅಂತಾನೆ ಹೇಳ್ಬೋದು. ಇದರಲ್ಲಿ ಒಂದು 5 ರಿಂದ 6 ಕಳಿಸಿದ್ದಾರೆ ಅಷ್ಟೇ. ಬಟ್ ಇನ್ನು ನಾನು ಉಟ್ಟಿದ್ದ ಸೀರೆನೂ ಅದು ಸುಮಾರು ಕಳಿಸಿದ್ದಾರೆ ನೋಡಿ. ಹಾಗೆ ಅದರಲ್ಲಿ ವೈನ್ ಕಲರು ನೋಡಿ, ವೈನ್ ಕಲರಲ್ಲಿ same batik print silk saree. ಇದು ಕೂಡ ಬ್ಯೂಟಿಫುಲ್ ಕಲೆಕ್ಷನ್ saree ಇದು. ನೋಡಿ ಹೇಗಿರುತ್ತೆ ಸೀರೆ ಒಳಗಡೆ ಅಂತ ನೋಡಿ, ಎಷ್ಟು ಚೆನ್ನಾಗಿದೆ, ಪ್ರಿಟ್ಟಿಯಾಗಿದೆ. ಹಾಗೆ ಉಡ್ಲಿಕ್ಕೆ ಎಷ್ಟು ಕಂಫರ್ಟಬಲ್ ಅಂತಂದ್ರೆ ನಿಜವಾಗ್ಲೂ ಉಟ್ಟೋರ್ಗೆ ಗೊತ್ತು. ನಾನೇನ್ ಮಾಡ್ತೀನಿ ಗೊತ್ತಾ, ನಿಜ ಹೇಳ್ತೀನಿ, ಮಿಕ್ಕಿದ್ ಯಾವ್ದಿರುತ್ತೆ ಅದು ನಂಗೆ ಇಷ್ಟ ಆಗಿದ್ರಲ್ಲಿ ಅದ್ರಲ್ಲಿ ಒಂದು ತಗೊಂಡ್ಬಿಡ್ತೀನಿ. ಅದನ್ನ ಉಟ್ಟಾಗ ನೀವೆಲ್ಲ ಅದೇ ಬೇಕು ಅದೇ ಬೇಕು ಅಂತ. ನಿಜವಾಗ್ಲೂ ಕ್ವಾಲಿಟಿ ವೈಸ್ ತುಂಬಾನೇ ಚೆನ್ನಾಗಿದೆ. ವೈನ್ ಕಲರಲ್ಲಿ ಇಷ್ಟು ಪೀಸ್ ಕಳಿಸಿದ್ದಾರೆ. ಹಾಗೆ ಇದು ವೈನಲ್ಲೇ ಡಾರ್ಕ್ ಅನ್ಬೋದು, ಸ್ವಲ್ಪ ಡಾರ್ಕ್ ಇದು ವೈನಲ್ಲೇ, ಚೆನ್ನಾಗಿದೆ ಇದು. ಪಾಪ ಸುಜಾತ ಕೂಡ ಲಾಸ್ಟ್ ಟೈಮ್ ನನಗೆ ಒಂದು ಬ್ಲ್ಯಾಕ್ ಸೀರೆ ಕಳಿಸ್ರಿ ಬಾಟಿಕ್ ಅಂತ ಹೇಳಿದ್ರು, ನನಗೆ ಕಳ್ಸಿದ್ ಮರ್ತೇ ಹೋಯ್ತು. ಅಟ್ಲೀಸ್ಟ್ ಈ ಸಲ ಬಂದ ತಕ್ಷಣ ಎತ್ತಿಟ್ಟಿದ್ದೀನಿ ಅವ್ರಿಗೊಂದು ಕಳ್ಸ್ಕೊ. ಆ ಸೇಮ್ ಡಾರ್ಕಲ್ಲಿ ಇಷ್ಟು ಪೀಸ್ ಕಳ್ಸಿದ್ದಾರೆ. ಇದು ನೋಡಿ ಪರ್ಪಲ್ ಥರ ಬರುತ್ತೆ ಇದು, ಡಾರ್ಕ್ ಬ್ಲೂನೂ ಅಲ್ಲ, ಒಂಥರ ಪರ್ಪಲಿಶ್ ಕಲರ್ ಇದು. ಬಾಟಿಕ್ ಸಿಲ್ಕ್ ಸಾರಿ. ಇದು ಸೆರಗಿದು ಆಯ್ತಾ, ಅದರಲ್ಲಿ ಇಷ್ಟು ಪೀಸ್ ಕಳ್ಸ್ಕೊಟ್ಟಿದ್ದಾರೆ ಸಿಲ್ಕ್ ಬಾಟಿಕ್. ಹಾಗೆ ಸಿಲ್ಕ್ ಬಾಟಿಕಲ್ಲೇ ಬಾಟಿಕೆ ಜಾಸ್ತಿ ತರಿಸಿದ್ದೀನಿ, because ತುಂಬ ಜನ ಅಯ್ಯೋ ಅದು ಬೇಕೇ ಬೇಕು ಅಂತ ಆರ್ಡರ್ ಪ್ಲೇಸ್ ಮಾಡಿರೋದು. ಒಂದು ತೋರಿಸ್ಬಿಡ್ತೀನಿ ನಿಮ್ಗೆ ಯಾವ ಥರ ಬರುತ್ತೆ ಅಂತ. ನೋಡಿ, ಇನ್ವಿಸಿಬಲ್ ಚೆಕ್ಸ್ ಇದೆ ಒಳಗಡೆ, ಗೊತ್ತಾಗೋದಿಲ್ಲ ಅದು. ಬಾಟಿಕ್ ಪ್ರಿಂಟ್ಸ್ ಈ ಥರ ಬರುತ್ತೆ, ಹಾಗೆ ಸೆರಗು ಈ ಥರ ಬರುತ್ತೆ, ಗ್ರ್ಯಾಂಡ್ ಆಗಿರುತ್ತೆ. ತುಂಬಾ ಹಾಟ್ ಮೂವಿಂಗ್ ಇರೋದ್ರಿಂದ ನೋಡಿ ಎಷ್ಟು ಗ್ರೇ ಕಲರು, ಅಷ್ಟು ಯೆಲ್ಲೋ ಸೀರೆ, ಅಯ್ಯೋ ಸಿಕ್ಕಾಪಟ್ಟೆ ತರಿಸಿದ್ದೀನಿ, ತೋರಿಸ್ತೀನಿ ನಿಮಗೆ. ಇದಿಷ್ಟು ಗ್ರೇ ಬಾಟಿಕ್. ಹಾಗೆ ಯೆಲ್ಲೋ ಸಿಲ್ಕ್ ಕೇಳಿದ್ರಿ, ಬಾಟಿಕ್ ಪ್ರಿಂಟ್ಸಲ್ಲೇ ಯೆಲ್ಲೋ ಸಿಲ್ಕ್ ತರಿಸ್ಕೊಡಿ ನಮಗೆ ಅಂತ. ಆ ಯೆಲ್ಲೋ ಅಲ್ಲಿ ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ. ನಾನು ಉಟ್ಟಾಗ ಮತ್ತೆ ಅದೇ ಚೆನ್ನಾಗಿದೆ, ಅದೇ ಬೇಕು ಅಂತ ಅನ್ಕೊಳ್ತೀರಲ್ವಾ, ನಿಜವಾಗ್ಲೂ ಈ ಸೀರೆಗಳೆಲ್ಲ ಉಟ್ಟಾಗೆ ಗೊತ್ತಾಗೋದು. ಒಂದು ಇನ್ವಿಸಿಬಲ್ ಚೆಕ್ಸ್ ಇದೆ ಬಾಟಿಕ್ ಪ್ರಿಂಟು, ಆ ಚೆಕ್ಸ್ ಗೊತ್ತಾಗಲ್ಲ, ಬಟ್ ಬಾಟಿಕ್ ಪ್ರಿಂಟ್ ಸೂಪರ್ ಆಗಿದೆ. ಸೆರಗುನು ಕೂಡ ಏನಂದ್ರೆ ಇದೆಲ್ಲ ಸೀರೆಗಳು ಎಲಿಗೆಂಟಾಗಿ ಕಾಣಿಸುತ್ತೆ, ತುಂಬಾ ಎಲಿಗೆಂಟಾಗಿ ಕಾಣುತ್ತೆ. ಉಟ್ಟಾಗೆ ಅದ್ರದ್ದು ಗೊತ್ತಾಗೋದು. ಲಾಸ್ಟ್ ಟೈಮ್ ನೋಡಿ ನೆನಪಾಗುತ್ತಾ, ನಾನು ಇದೇ ಸೀರೆ ಉಟ್ಟಿದ್ದು. ನೋಡಿ ಎಷ್ಟು ಎಲ್ಲೋ ತರಿಸಿದ್ದೀನಿ ಅಂತ ನೋಡಿ, ಇಷ್ಟು ಆರ್ಡರ್ ಇದೆ, ಇನ್ನ ತರಿಸಿದ್ರು ಹೋಗುತ್ತೆ ಅಷ್ಟು ನನಗೆ ಎಲ್ಲೋ ಆರ್ಡರ್ಸ್ ಇದೆ. ಬಟ್ ನಾನು ಲಾಸ್ಟ್ ಟೈಮ್ ಕೊಡೋಕ್ಕಾಗಲಿಲ್ಲ, ಇಷ್ಟು ತರಿಸಿದ್ದೀನಿ, ಅಡ್ಜಸ್ಟ್ ಮಾಡ್ಕೊಳ್ಳೋಣ. ಹಾಗೆ ನೋಡಿ ಡಾರ್ಕ್ ಬ್ಲೂ, ನೇವಿ ಬ್ಲೂ ಅಂತೀವಲ್ಲ, ಆ navy blue batik print silk saree ಇದು. ಒಂದನ್ನು ಓಪನ್ ಮಾಡ್ತೀನಿ ನೋಡಿ, ಎಷ್ಟು ಬ್ಯೂಟಿಫುಲ್ ಆಗಿದೆ ನೋಡಿ. ಇದು ಕೂಡ ಫಾಸ್ಟ್ ಮೂವಿಂಗ್ ಸಾರಿ, ತುಂಬಾ ಜನ ಇದನ್ನು ಆರ್ಡರ್ ಹಾಕಿದ್ರು ನೋಡಿ. ಇದರಲ್ಲಿ ಇಷ್ಟು ಪೀಸ್ ತರಿಸಿದ್ದೀನಿ because ತುಂಬಾ ಜನ ಕೇಳಿದ್ರಿಂದ. ಹಾಗೆ ಸಿಲ್ಕ್, ಓಕೆ ನೋಡಿ ಸಿಲ್ಕ್ ಕಾಟನ್ ಸಾರಿಯಲ್ಲಿ ಇದು ನಿಮ್ಗೆಲ್ಲ ನೆನಪಿದ್ಯಾ, ಹರಿಹರಕ್ಕೆ ನಾನು ದೇವಸ್ಥಾನಗಳಿಗೆಲ್ಲ ಹೋಗಿದ್ದೆ ಅಮ್ಮನ ಜೊತೆ ಹೋದಾಗ, ಇದೇ ಕ್ವಾಲಿಟಿ ಸೀರೆ, ಇದೇ ಪ್ಯಾಟರ್ನ್ ಅಲ್ಲಿ ಸ್ವಲ್ಪ ಗ್ರೀನ್ ಕಲರ್ ತಗೊಂಡಿದ್ದೆ ನಾನು, ಉಟ್ಟಿದ್ದೆ. ಅದರಲ್ಲಿ ಇದು ಸೆರಗ್ ಬರುತ್ತೆ, ಒಳಗಡೆ ಹೇಗಿದೆ ಅಂತ ಒಂದು ತೋರಿಸ್ತೀನಿ. ಸೇಮ್ ಸೀರೆ, ಬ್ಲೌಸು ತುಂಬಾ ಚೆನ್ನಾಗಿ ಬರುತ್ತೆ ಇದ್ರಲ್ಲಿ. ಬ್ಲೌಸು ನೋಡಿ ಒಳಗಡೆ ಈ ತರ ಬರುತ್ತೆ, ತುಂಬಾ ಚೆನ್ನಾಗಿ ಉಟ್ಟಾಗಂತೂ ಅಷ್ಟು ಡೀಸೆಂಟಾಗಿ ಕಾಣಿಸುತ್ತೆ ಇದು. ಇದರಲ್ಲಿ ಒಂದಷ್ಟು ಕಲರ್ಸ್ ತರಿಸಿದ್ದೀನಿ, ತೋರಿಸ್ತೀನಿ ನಿಮಗೆ. Because ಇದನ್ನು ತುಂಬಾ ಜನ ಲಾಸ್ಟ್ ಟೈಮ್ ಆರ್ಡರ್ ಹಾಕಿದ್ರಿ, ಒಂದೇ ಕಲರ್ಗೆ ಸುಮಾರು ಜನ ಕೇಳಿದ್ರಿ, ಅವ್ರಿಗೆ ಕೊಡೋಕ್ಕಾಗಲಿಲ್ಲ, ಈಗ ಮತ್ತೆ ತರಿಸಿದ್ದೀನಿ. ಅದರಲ್ಲೊಂದು ಯೆಲ್ಲೋ ಕಲರ್ ನೋಡಿ, ಈ ಯೆಲ್ಲೋ ತುಂಬಾ ಚೆನ್ನಾಗಿದೆ ಯೆಲ್ಲೋ ಇದು. ಉಟ್ಟಾಗ ಇದಕ್ಕೆ ಕಾಂಟ್ರಾಸ್ಟ್ ಆಗಿ ಬ್ಲೌಸ್ ಹಾಕೊಂಡು ಉಟ್ಕೋಬಹುದು ನೋಡಿ. ನಾನಿವಾಗ ಇದ್ರಲ್ಲಿ ಬ್ಲೌಸ್ ಸ್ಟಿಚ್ ಮಾಡಿಸಿಲ್ಲ, ನನ್ನ ಹತ್ರ ಇರುವಂತ ಗ್ರೇ ಬ್ಲೌಸ್ ಹಾಕಿದ್ದೀನಿ, ಆದ್ರೂ ಇದಕ್ಕೆ ಮ್ಯಾಚ್ ಆಗಿದೆ.
ಅದರಲ್ಲೇ ಪಿಂಕ್ ಕಲರ್ ಸಿಲ್ಕ್ ಸ್ಯಾರೀಸು ನೋಡಿ, ಇಷ್ಟು ಪೀಸ್ ಇದೆ ಪಿಂಕಲ್ಲಿ. ಹಾಗೆ ಪಿಸ್ತಾ ಗ್ರೀನಲ್ಲಿ ಇದರಲ್ಲೂ ಕೂಡ ಇಷ್ಟು ಪೀಸ್ ಇದೆ. ಇದಂತೂ ಅದೆಷ್ಟು ಜನ ಕೇಳಿ ಬೇಜಾರು ಮಾಡ್ಕೊಂಡಿದ್ರೋ ಗೊತ್ತಿಲ್ಲ. ಮರೂನ್ ಕಲರು, ಮರೂನ್ ಅಂದ್ರೆ ಒಂಥರ ಬ್ರೌನಿಶ್ ಬರುತ್ತೆ ನೋಡಿ, ಬ್ರೌನೇ. Light orange colour, beautiful saree ಅಪ್ಪ ಇದು. ಇದಕ್ಕೆ ಗ್ರೀನ್ ಬ್ಲೌಸ್ ಹಾಕ್ಬಿಟ್ರಂತೂ ಸಖತ್ತಾಗಿ ಕಾಣಿಸುತ್ತೆ ನೋಡಿ. ಸ್ವಲ್ಪ ಡಾರ್ಕ್ ಪಿಂಕ್, ನಾನು ಹುಟ್ಟಿರೋ ಪಿಂಕಿಗಿಂತ ಒಂಚೂರು ವೇರಿ ಇದೆ. ಆ ಪಿಂಕಲ್ಲಿ ಇಷ್ಟು ಕಲರ್ಸ್ ಇದೆ. ಗ್ರೇ ಎಲ್ಲ ಸೀಸನ್ಗೂ ಎಲ್ಲಾರ್ಗೂ ಚೆನ್ನಾಗಿ ಕಾಣಿಸುವಂಥ ಕಲರ್. ಲೈಟ್ ಲ್ಯಾವೆಂಡರ್ ಕಲರ್, ತುಂಬ ಜನ ಕೇಳಿದ್ರಿ, ಲೈಟ್ ಲ್ಯಾವೆಂಡರ್ ಕಲರ್ ಸೀರೆ ಬಂದಿದೆ ನೋಡಿ. ಮೆಜೆಂಟಾ ಪಿಂಕು ನೋಡಿ, ಇದರಲ್ಲಿ ಒಂದು 4ರಿಂದ 5 ಸೀರೆ ಇದೆ. ಬಾಟಿಕ್ ಜೂಟ್ ಕಾಟನ್ ಆಕ್ಚುಲಿ ತುಂಬ ನಾನು ಇಲ್ಲಿವರೆಗೂ ಸೇಲ್ ಮಾಡಿರೋದು ಮ್ಯಾಕ್ಸಿಮಮ್ ಸೀರೆಯಲ್ಲಿ ಇದೆ. ಯಾಕಂದರೆ ತುಂಬ ಅಫಿಷಿಯಲ್ ಲುಕ್ಕು. ಆಮೇಲೆ ಇದು ಕೂಡ ಅಷ್ಟೇ, ನೀವು ಅಯನ್ ಮಾಡ್ಬೇಕಂತ ಏನಿಲ್ಲ, ಹಾಗೆ ತುಂಬ ತಿದ್ದಿ ತೀಡಿ ಉಟ್ಕೋಬೇಕಂತನೂ ಇಲ್ಲ. ಆರಾಮ್ಸೆ ನೀವು ಯಾವ ರೀತಿ ಉಟ್ಕೊಂಡ್ರು ಆ ರೀತಿ ಉಟ್ಕೊಳಕ್ ಬರುತ್ತೆ. Batik cotton saree, jute cotton saree. Okay, ಬರೀ ಕಾಟನ್ ಅಲ್ಲ, ಬರೀ ಕಾಟನ್ ಆದರೆ ತುಂಬ ಸ್ಟಿಫ್ನೆಸ್ ಇರುತ್ತೆ, ಸ್ಟಾರ್ಚ್ ಹಾಕಬೇಕು, ಆ ಥರ ಯಾವ ಪ್ರಾಬ್ಲಮ್ಮು ಇಲ್ಲ. ಇದಕ್ಕೆ ಒಂದು ಇನ್ವಿಸಿಬಲ್ ಬಾರ್ಡರ್ ಕೂಡ ಇದೆ. ಇದು ಸೆರಗು ಒಳಗಡೆ ತೋರಿಸ್ತೀನಿ ನಿಮಗೆ, ಒಂದು ತೋರಿಸ್ತೀನಿ, ನೀವು ಆಮೇಲೆ ನೋಡಿ ಈ ಥರ ಬರುತ್ತೆ ಸೀರೆ. ಇದೊಂಥರ ಬ್ಯೂಟಿಫುಲ್ ಆರೆಂಜ್, ಸಕ್ಕದಾಗಿದೆ ಆರೆಂಜ್. ಇದು ಕಣ್ಣಿಗೆ ರಾಚು ಅಂತ ಕಲರ್ ಅಲ್ಲ, ತುಂಬಾ ಪ್ಲೆಸೆಂಟ್ ಆಗಿದೆ ಕಲರ್. ಅದೇ ಆರೆಂಜ್ ಅಲ್ಲಿ ಇಷ್ಟು ಪೀಸ್ ಇದೆ. ಬ್ಲ್ಯಾಕ್ ಬಾಟಿಕ್ ಅಲ್ಲಿ ಇಷ್ಟಿದೆ. ಇದರ ಒಂದು ನನ್ನ ಫ್ರೆಂಡಿಗೆ ಕಳಿಸ್ಬೇಕು ಸುಜಾತಂಗೆ. ಲೈಟ್ ಆರೆಂಜ್ ಅಲ್ಲಿ ಇಷ್ಟು ಕಲರ್ಸ್ ಇದೆ. ಆವಾಗಲೇ ತೋರಿಸಿದ್ನಲ್ಲ, ಆ ಆರೆಂಜ್ಗಿಂತ ಸ್ವಲ್ಪ ಲೈಟ್ ಕಲರ್. ಇದು ಪಿಂಕ್ ಬಾಟಿಕ್. ಇದೇನಂದ್ರೆ ನಾನು ಹುಟ್ಟಿರೋ ಪಿಂಕು ಅಲ್ಲ, ಮೆಜೆಂಟಾ ಪಿಂಕು ಅಲ್ಲ, ಮಧ್ಯದಲ್ಲಿರುವಂಥ ಪಿಂಕ್ ಕಲರ್. ಇದು ಒಂದು ರಾಯಲ್ ಪಿಂಕ್ ಅಂತಾನೆ ಹೇಳ್ಬೋದು, ತುಂಬಾ ಚೆನ್ನಾಗಿದೆ. ಇದರಲ್ಲಿ ಇಷ್ಟು ಸೀರೆಗಳಿದೆ. ಜೂಟ್ ಬಾಟಿಕಲ್ಲಿ ಗ್ರೇ ಕಲರ್ ಸೀರೆ. ಇಷ್ಟು ಯಾಕೆ ಗೊತ್ತಾ, ತುಂಬಾ ಅಫಿಷಿಯಲ್ಸು ಜಾಸ್ತಿ ಆಫೀಸ್ಗೆ ಹೋಗೋರು, ಸ್ಕೂಲ್ಗೆ ಹೋಗೋರು ನನಗೆ ಆರ್ಡರ್ ಹಾಕಿರೋದೇ ಗ್ರೇ ಸೀರೆ. ಸೊ ಗ್ರೇ ಬಾಟಿಕ್ ಸೀರೆ. ನೇವಿ ಬ್ಲೂ ಬಾಟಿಕ್ ಸೀರೆ ನೋಡಿ, ನೇವಿ ಬ್ಲೂ ಅಲ್ಲಿ ಇಷ್ಟು ಕಲರ್ಸ್ ಇದೆ. ಹಾಗೆ ನಿಮಗೆ ಕುಚ್ಚು ಕೂಡ ಕಟ್ಟಿದ್ದಾರೆ ಅವರು, ನೀವು ಸೆರಗಿಗೆ ಏನು ಕಟ್ಸೋ ಅವಶ್ಯಕತೆನೂ ಇಲ್ಲ. ಇಷ್ಟು ಇದೆ ನೋಡಿ. ಇದು ವೈನ್ ಕಲರ್ ಸೀರೆ, ಇಷ್ಟಿದೆ. ಇದು ಮೆಜೆಂಟಾ ಪಿಂಕ್ ಅಂತಾನೆ ಹೇಳ್ಬೋದು ಆ ಕಲರು. ಅದರಲ್ಲಿ ಇಷ್ಟು ಪೀಸ್ ಕಳಿಸಿದ್ದಾರೆ. ನಮ್ಮಲ್ಲಿ wine, magenta, yellow, navy blue ಸಿಕ್ಕಾಪಟ್ಟೆ ಖರ್ಚಾಗುತ್ತೆ. ಹಾಗೆ ಲಾಸ್ಟ್ ಮತ್ತೆ ನಾನು ಉಟ್ಟಿದ ಸೀರೆ ಜೂಟ್ ಬಾಟಿಕ್. ನಾನು ಲಾಸ್ಟ್ ಟೈಮ್ ಉಟ್ಟು ವಿಡಿಯೋ ಮಾಡಿದ್ದು ಸಿಲ್ಕ್ ಬಾಟಿಕ್ ಅಲ್ಲ, ಜೂಟ್ ಬಾಟಿಕ್ಕು. ಸಿಲ್ಕ್ ಬಾಟಿಕ್ನ ತೋರಿಸಿದ್ದೆ. ಎಲ್ಲರೂ ನೀವು ಉಟ್ಟಿರೋ ಸೀರೆನೇ ಬೇಕು, ಇಟ್ಕೊಂಡಿರೋ ಸೀರೆನೇ ಬೇಕು ಅಂತ ಎಲ್ಲರೂ ಕೇಳ್ತಾ ಇದ್ರು. ಈಗ ಜೂಟ್ ಬಾಟಿಕಲ್ಲೂ ಕೂಡ ಇಷ್ಟು ಸೀರೆಗಳಿದೆ. ಹಾಗೆ ನಿಮ್ಮೆಲ್ರಿಗೂ ಕೂಡ ನೇಕಾರರು thanks ಹೇಳಿ ಕಳಿಸಿದ್ದಾರೆ. ಪ್ರತಿಯೊಬ್ಬರು ಕಡೆಯಿಂದ ನಿಮ್ಮೆಲ್ರಿಗೂ ತುಂಬಾ ಧನ್ಯವಾದ. Because ಅವರೆಲ್ಲರೂ ಖುಷಿಯಾಗಿದ್ದಾರೆ, ನಾವು ಇಷ್ಟೊಂದು ಖರ್ಚಾಗ್ತಾ ಇದೆ ಅಂತ ಹೇಳಿ ತುಂಬಾ ಖುಷಿಯಾಗಿದೆ ಅವ್ರಿಗೆ. ಹೇಳ್ತಾ ಇದ್ರು ನಿಮ್ಗೆ ಇಷ್ಟ ಒಂದು ನೀವು ಒಂದು ಸೀರೆ ಇಟ್ಕೊಂಬಿಡಿ ಅಂತಲೂ ಕೂಡ ಅವ್ರು ನನಗೆ ಹೇಳಿದ್ದಾರೆ. ಬಟ್ ಯಾವಾಗಲೂ ಅಷ್ಟೇ, ಅವ್ರು ಹೇಳೋದೇ ಬೇಡ, ನಂಗೆ ಇಷ್ಟ ಆಗಿದೆ ನಾನು ಒಂದ್ 2-3 ಇಟ್ಕೊಂಡಿರ್ತೀನಿ. ಅವ್ರಿಗೆ ಕೊಡೋ ಪೇಮೆಂಟ್ ನಾವು ಕೊಡ್ತೀವಿ. ಬಟ್ ಈ ಸಲ ಅವ್ರು ಹೇಳೋ ಒಂದು ಫ್ರೀಯಾಗಿ ಒಂದು ಸೀರೆ ಇಟ್ಕೊಂಬಿಡಿ ಮೇಡಮ್ ಅಂತ, ಅವಶ್ಯಕತೆ ಇಲ್ಲ ಅಂತ ಅನ್ಕೊಂಡಿದೀನಿ. ಎಲ್ಲ ಸೀರೆ ತುಂಬಾ ಚೆನ್ನಾಗಿದೆ. ನೀವು ನೋಡುವಾಗ ಅಷ್ಟೇ ನೋಡಿದ ತಕ್ಷಣ ನಿಮಗೆ ಗೊತ್ತಾಗಲ್ಲ, ಅದು ಉಟ್ಟಾಗಲೇ ಅದ್ರದ್ದು ಫೀಲ್ ಗೊತ್ತಾಗೋದು. ಸೊ ಇನ್ನೊಂದು ಬಂಡಲ್ ಇದೆ, ತೋರಿಸ್ಬಿಡ್ತೀನಿ. ವಾರ್ಲಿ ಸೀರೆಯಲ್ಲಿ ನೋಡಿ, ಆವಾಗಲೇ ನಿಮಗೆ ತೋರಿಸಿದ ದೊಡ್ಡ ಬಾರ್ಡರ್ ಸೀರೆ, ಈಗ ಚಿಕ್ಕ ಬಾರ್ಡರ್ ಸೀರೆಯಲ್ಲಿ ಒಂದಷ್ಟು ಕಲೆಕ್ಷನ್ಸ್ ಇದೆ. ವಾರ್ಲಿ ಪ್ರಿಂಟ್ ಇದು ಪೂರ್ತಿ. ಒಳಗಡೆ ಸೀರೆ ಹೇಗಿದೆ ನೋಡೋಣ. ವಾವ್, ನೋಡಿ ಸೀರೆ ಎಷ್ಟು ಚೆನ್ನಾಗಿ ಸಿಂಪಲ್ ಆಗಿದೆ, ತುಂಬಾ ಚೆನ್ನಾಗಿದೆ. ಅಲ್ಲೂ ಒಂದೊಂದೊಂದೊಂದು ಪ್ರಿಂಟು, ಬಾರ್ಡರ್ ಕೂಡ ಚೆನ್ನಾಗಿದೆ. ವಾರ್ಲಿ ಪ್ರಿಂಟ್ಸ್ ಅಂದ್ರೆ ನಿಮ್ಗೆ ಗೊತ್ತಿರಬೇಕು, ಇವಾಗಂತೂ ತುಂಬಾ ಟ್ರೆಂಡಿಂಗ್ ಅಲ್ಲಿ ಇರೋದು. ಗೋಡೆ ಮೇಲೂ ಮಾಡಿಸ್ತೀವಿ, ಏನಾದ್ರು ಕೊಂಡ್ಕೊಂಡೋಗು ವಾರ್ಲಿ ಪ್ರಿಂಟ್ಸ್ ಅಂತ ತಗೋತೀವಿ. ಅದರಲ್ಲಿ ಒಂದಷ್ಟು ಕಲರ್ಸ್ ಇದೆ, ತೋರಿಸ್ತೀನಿ. ಅದೇ ಗ್ರೀನಲ್ಲಿ ಇನ್ನೊಂದೆರಡಿದೆ. ಹಾಗೆ ನೋಡಿ ಲೈಟ್ ಮಡ್ ಕಲರ್ ಅಂತಾನೆ ಹೇಳ್ಬೋದಾ ಏನೋ, ಈ ಕಲರಲ್ಲಿ ಎರಡಿದೆ. ವಾರ್ಲಿಯಲ್ಲಿ ಲ್ಯಾವೆಂಡರ್ ಕಲರ್ ಒಂದಷ್ಟು ಸೀರೆಗಳಿದೆ. ತುಂಬಾ ಬ್ಯೂಟಿಫುಲ್ saree. ಒಳಗಡೆ ನೋಡಿ ಸಿಂಪಲ್ ಪ್ರಿಂಟ್ಸ್ ಇದೆ, ಮೇಲೆ ಸೆರಗು ಫುಲ್ ವಾರ್ಲಿ ಪ್ರಿಂಟ್ಸ್ ಇದೆ. ತುಂಬಾ ಚೆನ್ನಾಗಿದೆ ಸೀರೆ. ಇಷ್ಟು ಲ್ಯಾವೆಂಡರ್ ಕಲರ್ ಸೀರೆ. ಗೋಲ್ಡನ್ ಬ್ರೌನ್ ಅಂತಾನೆ ಹೇಳ್ಬೋದು, ಬ್ರೌನ್ ಒಂದು ಗೋಲ್ಡನ್ ಕಲರ್. ಇದು ಸೂಪರ್ಬ್, ಇದು ಕಾಂಬಿನೇಷನ್ ಮಾತ್ರ ನೋಡಿ ಸಕ್ಕತ್ತಾಗಿದೆ. ವಾವ್, ಇಲ್ಲಿ ನೋಡಿ ತೋರಿಸ್ತೀನಿ, ಒಂದು ಸೀರೆ ಅಂತ ತೋರಿಸ್ತೀನಿ ನಿಮಗೆ. ನೋಡಿ ಹೇಗಿದೆ. ಇದು ಸೆರಗು, ಇದು ಸೆರಗು ಉಲ್ಟಾ ಇಟ್ಕೊಂಡಿದ್ದೀನಿ ಆಯ್ತಾ. ಎಲ್ಲ ಸೀರೆ ಇದೇ ತರ ಇರೋದು. ಆ ಗೋಲ್ಡಲ್ಲಿ ಇಷ್ಟು ಪೀಸ್ ಕಳಿಸಿದ್ದಾರೆ. ವಾರ್ಲಿಯಲ್ಲಿ ಗ್ರೇ ಕಲರ್ ಸೀರೆ ಇಷ್ಟು ಪೀಸ್ ಇದೆ. ಇದು ಅಷ್ಟೇ ಬ್ಯೂಟಿಫುಲ್, ಸಿಂಪಲ್ ಆಗಿ ಎಲಿಗೆಂಟ್ ಆಗಿದೆ. ಸೊ ನೋಡಿದ್ರಲ್ಲ, ಏನೋ ಒಂದು ಇಂಪಾರ್ಟೆಂಟ್ ವಿಷಯ. ಹೋದ್ಸಲ ಒಂದು 4ರಿಂದ 5 ಸೀರೆ ವಾಪಸ್ ಬಂದಿದೆ. ಒಬ್ರಂತೂ ಅಷ್ಟು ಕೆಟ್ಟದಾಗಿ ಮಡ್ಚಿದ್ರು, ಅದನ್ನೆಲ್ಲ ಓಪನ್ ಮಾಡ್ಬಿಟ್ಟು ಉಲ್ಟಾ ಮಡ್ಚಿ ಅದನ್ನ ಆ ಥರ ಕಳಿಸಿದ್ರು. ಅದು ಲಾಸ್ ಅಲ್ವಾ? ನಾನೇನಾದ್ರು ಅವ್ರಿಗೆ ವಾಪಸ್ ಕಳ್ಸೋಕ್ಕಾಗತ್ತಾ? ಅಥವಾ ನಂದೇನಾದ್ರು ಅಂಗಡಿನ ಅಥವಾ ನನ್ನ ಸೀರೆ ವ್ಯಾಪಾರ ಪ್ರೊಫೆಷ್ನಲಿ ವ್ಯಾಪಾರ ಮಾಡೋಣ ಇಟ್ಕೊಂಡು ನೆಕ್ಸ್ಟ್ ಟೈಮ್ ಯಾರಿಗೋ ಕೊಡೋಣ ಬಿಡು ಅಂತ ಅನ್ನೋಕ್ಕೆ ವೇಸ್ಟ್ ಅದು. ದಯವಿಟ್ಟು ಆ ಥರ ಯಾರಿಗೂ ಮಾಡಕ್ಕೆ ಹೋಗಬೇಡಿ. ಸೀರೆ ಡ್ಯಾಮೇಜ್ ಇದ್ರೆ 100% ವಾಪಸ್ ತಗೊಳ್ತೀನಿ. ಅಥವಾ ಕೆಲವೊಂದ್ಸಲ ಏನಾಗಿದೆ ಗೊತ್ತಾ, ಒಬ್ರಿಗೆ 2 ಸೀರೆ ಕಳ್ಸಿರ್ತೀವಿ, ಅವ್ರ ಪಾಪ ಎಷ್ಟೋ ಜನ ನನಗೆ ಕಾಲ್ ಮಾಡಿ ತಿಳಿಸಿ ವಾಪಸ್ ಕಳ್ಸಿದ್ದಾರೆ. ಅಷ್ಟೇ ಅಲ್ಲ, ನಿಮಗೆ ಕಲರ್ ಚೇಂಜ್ ಮಾಡಿದ್ರೆ ಬ್ಲೂ ಕೇಳಿರ್ತೀರಾ, ಪಿಂಕ್ ಕಳ್ಸ್ಬಿಟ್ಟಿರ್ತೀವಿ, ಒಂದೊಂದು ಆಗತ್ತೆ, 100% ಕನ್ಫ್ಯೂಷನ್ ಆಗುತ್ತೆ. ಆ ಥರ ಬಂದಾಗೂ ಕೂಡ ನಾವು ತಗೊಂಡಿದ್ದೀವಿ. ನಿಮ್ಮ ರೀಸನ್ ಜೆನ್ಯೂನ್ ಆಗಿದ್ರೆ ಮಾತ್ರ ನಾನು ಸೀರೆನ ರಿಟರ್ನ್ ತಗೊಳ್ತೀನಿ, ಇಲ್ಲಾಂದ್ರೆ ಸುಮ್ಮನೆ ಅದೊಂಥರ ನಾವು ಯಾರಿಗೋ ಒಂದು ಲಾಸ್ ಮಾಡ್ದಂಗೆ ಆಗತ್ತೆ ಅಷ್ಟೇ. ಇದೊಂದು ವಿಚಾರ ನಾನು ನಿಮಗೆ ತಿಳಿಸ್ ನೋಡಿದ್ರಲ್ಲ, ಹೋದ್ಸಲಕ್ಕಿಂತ ಒಂದು 50 ಸೀರೆ ಜಾಸ್ತಿನೇ ಕಳಿಸಿದ್ದಾರೆ. ಸೊ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮೂಲಕ ತಿಳಿಸಿ. ಕಮೆಂಟಲ್ಲಿ ದಯವಿಟ್ಟು ಸೀರೆನ ಆರ್ಡರ್ ಮಾಡಬೇಡಿ, ನನಗೆ ಕಳ್ಸೋಕೆ ಆಗೋದೇ ಇಲ್ಲ, ನೋಡೋಕ್ಕೂ ಕಷ್ಟ ಆಗುತ್ತೆ ಅಂದರೆ ರಿಪ್ಲೈ ಮಾಡೋಕ್ಕೆ. ಅದ್ರ ಬದಲಿ ನೀವು ವಾಟ್ಸಪ್ ಮೆಸೇಜ್ ಮಾಡಿ, ನನ್ನ ನಂಬರ್ ಡಿಸ್ಪ್ಲೇ ಥ್ರೂ ಔಟ್ ಕೊಟ್ಟಿದ್ದೀನಿ.
WhatsApp message ಮಾಡಿ ತಿಳಿಸಿ. ನಿಮಗೆ ಸ್ಕ್ರೀನ್ಶಾಟ್ ಕಳಿಸಿದ್ರೆ ನಾನು ನಿಮಗೆ ಕಳಿಸ್ಕೊಡ್ತೀನಿ. ಹಾಗೆ ಫಸ್ಟ್ ಅಮೌಂಟ್ ಹಾಕಬೇಡಿ, ದಯವಿಟ್ಟು ಮೊದಲಿಗೆನೇ ಅಮೌಂಟ್ ಹಾಕಬೇಡಿ. ನಾನು ಅಮೌಂಟ್ ಎಷ್ಟು ಅಂತ ತಿಳಿಸ್ತೀನಿ. ತಿಳಿಸಿದ ಮೇಲೆ ನೀವು ನನಗೆ ಅಮೌಂಟ್ ಹಾಕಿ ಸ್ಕ್ರೀನ್ಶಾಟ್ನ ಕಳಿಸಿ. ಯಾವ ಸೀರೆನೂ 2000 ತನಕ ಇಲ್ಲ, ಎಲ್ಲ 1100, 1200 ಅಷ್ಟೇ. ಮ್ಯಾಕ್ಸಿಮಮ್ ಅಂದರೆ 1200 ರೂಪಾಯಿ ಇರ್ಬೋದೇನೋ. ನೋಡ್ತೀನಿ, ಅವ್ರು ಕಳಿಸಿರೋ ಬಿಲ್ ಪಾಪ ನಾನು ಇನ್ನೂ ಚೆಕ್ಕು ಕೂಡ ಮಾಡಿಲ್ಲ. ನೋಡ್ಬಿಟ್ಟು ಹೇಳ್ತೀನಿ ನಿಮಗೆ. ಆ ರೇಟ್ ಎಷ್ಟಿರುತ್ತೋ ಅಷ್ಟೇ, ಹೆಚ್ಚು ಕಡಿಮೆ ಅಷ್ಟರಲ್ಲೇ ಇರುತ್ತೆ. ನೋಡ್ಕೊಂಬಿಟ್ಟು ಕಳಿಸಿ. Thank you so much.